ಮೊದಲ ನೆನೆದೇನ ಮದನಾರಿ ಈರನ ಮದುಗುದು ಗುಡ್ಡದ ಕಲ್ಬೀರೋ, ಮದುಗುದು ಗುಡ್ಡದ ಕಲಬಿರು ಜುಂಜಪ್ಪನ ಮೊದಲೇ ಸೊಲ್ಲಲ್ಲೇ ನೆನೆದೇನು. ಒಳ್ಳೆವೆರಡೆತ್ತು ಬೆಳ್ಳಿ ಬಾರಿ ಕೋಲೋ ಅಳ್ಳಾದ ಉಕ್ಕೆ ಒಡವನೋ, ಅಳ್ಳಾದ ಉಕ್ಕೆ ಒಡವ ನೀರಣ್ಣನ ತೆಳ್ಳಂದ ಹೊಟ್ಟೆ ಹಸ್ತಾವೋ. ದೇವರಿಲ್ಲವೆಂದೋ ಧ್ಯಾನ ಮಾಡದಿರಿ ದೊಡ್ಡ ತುಗ್ಗಾಲಿ ವರದಾಗೋ, ದೊಡ್ಡ ತುಗ್ಗಾಲಿ ವನದಾಗ ನಿಂತುಕೊಂಡು ದೇವಾರದು ಬಾಣೋ ಸರದಾನು. ಚಿತ್ತ ಇಲ್ಲವೆಂದು ಚಿಂತೆ ಮಾಡದಿರಿ ಚಿಕ್ಕ ತುಗ್ಗಾಲಿ ವರದಾಗೋ, ಚಿಕ್ಕ ತುಗ್ಗಾಲಿ ವನದಾಗ ನಿಂತುಕೊಂಡು ಪಾಲೇನಳ್ಳಿ ಚಿತ್ತಾರದು ಬಾಣೋ ಸರ್ದಾನು.